ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಇಂದು ನಡೆದಂತಹ ರಾಜ್ಯ ಮಟ್ಟದ SSLC ಪೂರ್ವ ಸಿದ್ಧತಾ ಪರೀಕ್ಷೆ ಸಮಾಜ ವಿಜ್ಞಾನ ವಿಷಯದ ಸಂಪೂರ್ಣ ಉತ್ತರಗಳನ್ನು ಈ ವಿಡಿಯೋದಲ್ಲಿ ನಾವು ಡಿಸ್ಕಷನ್ ಮಾಡೋಣ. ಸೊ ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಫಸ್ಟ್ ಮೇನಲ್ಲಿ ಕೇಸರಿ ಪತ್ರಿಕೆಯನ್ನು ಪ್ರಕಟಿಸಿದವರು ಅಂತ ಕೇಳಿದರೆ ಅದಕ್ಕೆ ಆಪ್ಷನ್ ಸಿ ಬಾಲಗಂಗಾಧರ್ ತಿಲಕ್ ಸರಿಯಾಗಿರೋ ಉತ್ತರ. ಎರಡನೇ ಪ್ರಶ್ನೆ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಯನ್ನು ಜಾರಿಗೆ ತಂದವರು. ಆಪ್ಷನ್ ಬಿ ನಲ್ಲಿ ಡಾಲ್ಹೌಸಿ ಕೊಟ್ಟಿದ್ದಾರೆ, ಆಪ್ಷನ್ ಬಿ ಕರೆಕ್ಟ್ ಆಗಿದೆ. ಮೂರನೇ ಪ್ರಶ್ನೆ, ಭಾರತದ ಹೆಬ್ಬಾಗಿಲು ಎಂದು ಕರೆಯಲ್ಪಡುವ ಬಂದರು ಕೇಳಿದರೆ ಸೊ ನಾಲ್ಕನೇ ಆಪ್ಷನ್ ಡಿ ನಲ್ಲಿರುವಂತಹ ಮುಂಬೈ ಸರಿಯಾಗಿರೋ ಉತ್ತರ. ನಾಲ್ಕನೇ ಪ್ರಶ್ನೆ, ನಮ್ಮ ಸಂವಿಧಾನದ 24ನೇ ವಿಧಿಯ ಉದ್ದೇಶ ಅಂತ ಕೇಳಿದರೆ ಅದರಲ್ಲಿ ಆಪ್ಷನ್ ಸಿ ಬಾಲಕಾರ್ಮಿಕತೆಯ ನಿಷೇಧ ಸರಿಯಾದಂತಹ ಉತ್ತರ. ಐದನೇ ಪ್ರಶ್ನೆ, ಮಾನವ ಕುಲ ತಾನೊಂದೇ ವಲಂ ಎಂದು ಹೇಳಿದವರು ಆಪ್ಷನ್ ಬಿ ಪಂಪ. ನೆಕ್ಸ್ಟ್ ಆರನೇ ಪ್ರಶ್ನೆ, ಕೇಂದ್ರ ಲೋಕಸೇವಾ ಆಯೋಗದ ಅಧ್ಯಕ್ಷರನ್ನ ನೇಮಿಸುವವರು ಅಂತ ಕೇಳಿದರೆ ಸೊ ಕೊಟ್ಟಿರೋ ಆಪ್ಷನ್ಸ್ ಅಲ್ಲಿ ಆಪ್ಷನ್ ಎ ರಾಷ್ಟ್ರಾಧ್ಯಕ್ಷರು ಸರಿಯಾದ ಉತ್ತರ. ಏಳನೇ ಪ್ರಶ್ನೆ, ಇವುಗಳಲ್ಲಿ ಪ್ರತ್ಯಕ್ಷ ತೆರಿಗೆಗೆ ಉದಾಹರಣೆ ಕೇಳಿದರೆ ಸೊ ಆಪ್ಷನ್ ಡಿ ಸಂಪತ್ತಿನ ತೆರಿಗೆ ಸರಿಯಾಗಿರೋ ಉತ್ತರ ಮಕ್ಕಳ. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಮಾರ್ಚ್ 15ರ ಮಹತ್ವ ಏನು ಕೇಳಿದರೆ ಅದು ವಿಶ್ವ ಗ್ರಾಹಕರ ಹಕ್ಕುಗಳ ದಿನವಾಗಿರ್ತದೆ. ಸೊ ಇದಿಷ್ಟು ನೀವು ಆನ್ಸರನ್ನು ಕರೆಕ್ಟಾಗಿ ಮಾರ್ಕ್ ಮಾಡಿದರೆ ಮಕ್ಕಳ ಫಸ್ಟ್ ಮೇನಲ್ಲಿ 8 ಅಂಕಗಳು ಸಿಗ್ತದೆ. ನೆಕ್ಸ್ಟ್ ನಾವು ಒನ್ ವರ್ಡ್ ಆನ್ಸರ್ಸ್ ಕ್ವಶನ್ ಆನ್ಸರ್ಸ್ನ ನೋಡೋಣ. ಒಂಬತ್ತನೇ ಪ್ರಶ್ನೆ, ಫ್ರಾನ್ಸಿಸ್ಕೋ ಡಿ ಅಲ್ಮೇಡಾ ನೀಲಿ ನೀತಿಯನ್ನ ಜಾರಿಗೆ ಏಕೆ ತರ್ತಾನೆ ಅಂತ ಕೇಳಿದರೆ ಯಾಕೆಂದರೆ ಭೂಮಿಯ ಮೇಲಿನ ಆಧಿಪತ್ಯದ ಬದಲು ಸಮುದ್ರದ ಮೇಲಿನ ಏಕಸ್ವಾಮ್ಯಕ್ಕಾಗಿ ನೌಕಾಶಕ್ತಿಯನ್ನು ಬಲಪಡಿಸುವುದಕ್ಕಾಗಿ ಈ ಒಂದು ನೀತಿಯನ್ನು ಜಾರಿಗೆ ತರ್ತಾರೆ. ನೆಕ್ಸ್ಟ್ 10ನೇ ಪ್ರಶ್ನೆ, ಹಲಗಲಿಯ ಬೇಡರ ದಂಗೆಗೆ ಮುಖ್ಯ ಕಾರಣವೇನು? ಸೊ ಬ್ರಿಟಿಷರು ಶಸ್ತ್ರ ಬಳಕೆ ನಿರ್ಬಂಧಿಸಿ ಕಾನೂನನ್ನು ಜಾರಿಗೆ ತಂದದ್ದು. 11ನೇದು, ಸಾರ್ವಜನಿಕ ಆಡಳಿತದ ಪಿತಾಮಹ ಯಾರು ಅಂತ ಕೇಳಿದರೆ ಅದು ವುಡ್ರೋ ವಿಲ್ಸನ್. 12ನೇದು, ಉದ್ಯಮಶೀಲತೆ ಎಂದರೇನು? ಉದ್ಯಮಿಯು ಉದ್ದಿಮೆ ಸ್ಥಾಪಿಸಲು ಕೈಗೊಳ್ಳುವ ಕ್ರಿಯೆಯನ್ನ ಉದ್ಯಮಶೀಲತೆ ಅಂತ ಹೇಳಿ ಕರೀತಾರೆ. 13ನೇ ಪ್ರಶ್ನೆ, ಸರ್ ಎಂ ವಿಶ್ವೇಶ್ವರಯ್ಯ ಅವರನ್ನ ಭಾರತದ ಆರ್ಥಿಕ ಯೋಜನೆಗಳ ಪಿತಾಮಹ ಎಂದು ಏಕೆ ಕರೆಯುತ್ತಾರೆ? ಯಾಕೆಂದ್ರೆ ಭಾರತಕ್ಕೆ ಯೋಜಿತ ಅರ್ಥವ್ಯವಸ್ಥೆ ಎಂಬ ಪುಸ್ತಕವನ್ನು ಪ್ರಕಟಿಸಿ ಭಾರತದ ಆರ್ಥಿಕ ಅಭಿವೃದ್ಧಿಗೆ ಯೋಜನೆಯ ಅಗತ್ಯಗಳನ್ನು ಒತ್ತಿ ಹೇಳಿದರು. ಹಾಗಾಗಿ ಅವರನ್ನ ಭಾರತದ ಆರ್ಥಿಕ ಯೋಜನೆಯ ಪಿತಾಮಹ ಅಂತ ಹೇಳಿ ಕರೆಯಲಾಗ್ತದೆ. 14ನೇ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ದಾಖಲೆಯಾಗುವ ಪ್ರದೇಶ, ಮಳೆ ದಾಖಲೆಯಾಗುವ ಪ್ರದೇಶ ಮಾಸ್ಟಿನ್ಡ್ರಮ್ ಆಗಿರ್ತದೆ. 15ನೇ ಪ್ರಶ್ನೆ, ಪ್ರಸವ ಪೂರ್ವ ಲಿಂಗ ಪರೀಕ್ಷೆ ಪ್ರತಿಬಂಧಕ ಕಾಯ್ದೆ ಜಾರಿಯಲ್ಲಿದೆ ಏಕೆ? ಯಾಕೆಂದ್ರೆ ಹೆಣ್ಣು ಮಕ್ಕಳ ಭ್ರೂಣ ಹತ್ಯೆಯನ್ನ ತಡೆಯೋದಕ್ಕೋಸ್ಕರ. 16ನೇದು, ಅಲ್ಯೂಮಿನಿಯಂ ಅನ್ನ 20ನೇ ಶತಮಾನದ ಅದ್ಭುತ ಲೋಹವೆಂದು ಏಕೆ ಕರೆಯುತ್ತಾರೆ? ಯಾಕೆಂತ ಹೇಳಿದ್ರೆ ಇದನ್ನ ವೈವಿಧ್ಯಮಯ ಉಪಯೋಗಗಳಿಗೆ ಬಳಸೋದ್ರಿಂದ ಇದನ್ನ ಅದ್ಭುತ ಲೋಹ ಅಂತ ಹೇಳಿ ಕರೀಲಾಗ್ತದೆ ಮಕ್ಕಳ. ಇದಿಷ್ಟು one word answers question answers. Next third ಮೇನಲ್ಲಿ 2 ಅಂಕದ ಪ್ರಶ್ನೆಗಳು ಬರ್ತವೆ. ಸೊ ನೋಡಿ, ಆನ್ಸರ್ಸ್ನ ಚೆಕ್ ಮಾಡ್ಕೊಳ್ಳಿ, ನೀವು ಯಾವ ರೀತಿ ಬರ್ದಿದ್ದೀರಾ, ಸೊ ಈ ಆನ್ಸರ್ಸ್ ಯಾವುದಿದೆ, ಹಾಗಾಗಿ ನಿಮಗೊಂದು ಫೈನಲ್ ಎಕ್ಸಾಮ್ಗೆ ಒಂದು ಐಡಿಯಾ ಸಿಗುತ್ತೆ. 17ನೇ ಪ್ರಶ್ನೆ, ಸಾರ್ವತ್ರಿಕ ಮಾನವ ಹಕ್ಕುಗಳನ್ನು ಭಾರತವು ನಿರಂತರವಾಗಿ ಪ್ರತಿಪಾದಿಸುತ್ತಾ ಬಂದಿದೆ ಹೇಗೆ ಅಂತ ಕೇಳಿದ್ದಾರೆ. ಸೊ ಭಾರತ ಮಾನವನ ಹಕ್ಕುಗಳನ್ನು ಪ್ರತಿಪಾದಿಸುತ್ತಾ ಬಂದಿದೆ, ಯಾಕೆಂದರೆ ಭಾರತ ಸಂವಿಧಾನದಲ್ಲಿ ಮೂಲಭೂತ ಹಕ್ಕುಗಳನ್ನು ನೀಡಿದೆ. ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಮಾನವ ಹಕ್ಕುಗಳನ್ನು ಸಮರ್ಥಿಸುತ್ತಾ ಬಂದಿದೆ. ಜನಾಂಗ ಹತ್ಯೆ, ಶೋಷಣೆ, ದಬ್ಬಾಳಿಕೆಗಳಿಗೆ ವಿರೋಧ, ಜಾಗತಿಕ ವೇದಿಕೆಗಳ ಮೂಲಕ ಮಾನವನ ಹಕ್ಕುಗಳ ಸಂರಕ್ಷಣೆಯನ್ನು ಯತ್ನಿಸಿ ಮಾನವ ಹಕ್ಕುಗಳ ಆಯೋಗವನ್ನು ಸ್ಥಾಪಿಸಿದೆ. ಸೊ ಅದೇ ಪ್ರಶ್ನೆಗೆ ನಮಗೆ ಆಪ್ಷನ್ ಅನ್ನು ಕೊಟ್ಟು ಮಕ್ಕಳ ಇನ್ನೊಂದು ಪ್ರಶ್ನೆ ಕೇಳಿದರೆ, ಕಳ್ಳ ಸಾಗಾಣಿಕೆಯ ಹಿತಾಸಕ್ತಿ ರಾಷ್ಟ್ರೀಯ ಹಿತಾಸಕ್ತಿಗೆ ಮಾರಕವಾದದ್ದು ಹೇಗೆ ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ಸೊ ಅದಕ್ಕೆ ನೋಡಿ, ಕಳ್ಳ ಸಾಗಾಣಿಕೆಯನ್ನ ರಾಷ್ಟ್ರೀಯ ಹಿತಾಸಕ್ತಿ ಮಾರಕವಾದ, ಯಾಕೆಂದರೆ ಇದು ಒಂದು ಅನಪೇಕ್ಷಿತ ಆರ್ಥಿಕ ಚಟುವಟಿಕೆಯನ್ನ ಎಡೆ ಮಾಡಿಕೊಡ್ತದೆ. ಕಳ್ಳ ಸಾಗಾಣಿಕೆಯಿಂದ ದೇಶದ ಕೈಗಾರಿಕೆಗೆ ಹಾನಿ, ದೇಶದ ಮಾರುಕಟ್ಟೆಗೆ ತುಂಬಾ ಹಾನಿಯನ್ನ ತಟ್ಟುತ್ತದೆ. ಸೊ 18ನೇ ಪ್ರಶ್ನೆ, ಚಿಪ್ಕೋ ಚಳುವಳಿಯ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಿಸಿ ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳೇ. ಸೊ ಇದಿಷ್ಟು ಆನ್ಸರ್ಸನ್ನು ನೀವು ಅಲ್ಲಿ ಬರೆದಿದ್ರೆ ನಿಮಗೆ ಸಂಪೂರ್ಣವಾದ ಅಂಕಗಳು ಸಿಗ್ತದೆ. ಸೊ ಬಾಲ್ಯ ವಿವಾಹಕ್ಕೆ ಕಾರಣಗಳು ಲಿಂಗ ತಾರತಮ್ಯ, ಅನಕ್ಷರತೆ, ಬಾಲಕಾರ್ಮಿಕತೆ, ಮಕ್ಕಳ ಸಾಗಾಣಿಕೆ, ಮಕ್ಕಳ ಮಾರಾಟ, ಕಾನೂನು ಅರಿವು ಇಲ್ಲ, ಮಕ್ಕಳ ಹಕ್ಕುಗಳ ದೋಷಪೂರಿತ ಅನುಷ್ಠಾನ, ಶಿಕ್ಷಣಕ್ಕೆ ಸಾರ್ವಜನಿಕರ ಅಸಹಕಾರ. ಸೊ ಇದಿಷ್ಟು ಅದಕ್ಕೆ ಉತ್ತರ ಆಗಿರ್ತದೆ. ನೆಕ್ಸ್ಟ್ 19ನೇ ಪ್ರಶ್ನೆ, ಹೈದರಾಬಾದ್ ಸಂಸ್ಥಾನಗಳನ್ನು ಭಾರತ ಒಕ್ಕೂಟಕ್ಕೆ ಹೇಗೆ ವಿಲೀನಗೊಳಿಸಲಾಯಿತು? ಸೊ ಹೈದರಾಬಾದ್ ನಿಜಾಮನ ಅಧೀನದಲ್ಲಿತ್ತು. ನಿಜಾಮ ಸ್ವತಂತ್ರನಾಗಿರಲು ಬಯಸಿದ. ರೈತರಿಂದ ತೆಲಂಗಾಣದಲ್ಲಿ ನಿಜಾಮ ಮತ್ತು ಜಮೀನ್ದಾರಿ ವಿರುದ್ಧ ಹೋರಾಟ, ರಜಾಕಾರರ ಬಗ್ಗೆ ಜನರಲ್ಲಿ ವ್ಯಾಪಕ ಪ್ರತಿರೋಧ, ಭಾರತದ ಸೈನ್ಯದಿಂದ ನಿಜಾಮನ ಸೋಲು, ಭಾರತದಲ್ಲಿ ಹೈದರಾಬಾದ್ ಸಂಸ್ಥಾನಗಳ ವಿಲೀನ. ನೆಕ್ಸ್ಟ್ 20ನೇ ಪ್ರಶ್ನೆ, ಬಂಗಾಳದಲ್ಲಿ ದ್ವಿ ಸರ್ಕಾರದ ಪದ್ಧತಿಯ ಬಗ್ಗೆ ಬರೆಯಿರಿ. ಸೊ ರಾಬರ್ಟ್ ಕ್ಲೈವ್ ಅದನ್ನ ಜಾರಿಗೆ ತರ್ತಾನೆ. 1765ರಲ್ಲಿ ಬಂಗಾಳದಲ್ಲಿ ಜಾರಿಗೊಳಿಸ್ತಾನೆ. ಬ್ರಿಟಿಷರಿಗೆ ದಿವಾನಿ ಹಕ್ಕು ಮತ್ತು ರಾಜ್ಯಾಡಳಿತ ನವಾಬರಿಗೆ ಸೇರ್ತದೆ. ನೆಕ್ಸ್ಟ್ 21ನೆಯ ಪ್ರಶ್ನೆ, ಪ್ರವಾಹದಿಂದ ಉಂಟಾಗುವಂತಹ ಪರಿಣಾಮಗಳನ್ನು ತಿಳಿಸಿ. ಸೊ ಆಸ್ತಿ ಪಾಸ್ತಿ, ಮನೆ, ಭೂಮಿ ಎಲ್ಲವೂ ಸಹ ನಾಶ ಆಗ್ತದೆ. ನೆಕ್ಸ್ಟ್ ದೂರ ಸಂಪರ್ಕ, ವಿದ್ಯುತ್ ಪೂರೈಕೆ, ಸಾರಿಗೆ ಸೌಲಭ್ಯ ಅಸ್ತವ್ಯಸ್ತವಾಗ್ತದೆ. ಫಲವತ್ತಾದ ಮಣ್ಣಿಗೆ ಮೇಲ್ಭಾಗದ ಸವಕಳಿ ಆಗ್ತದೆ. ಗಿಡ ಮರಗಳ ಹಾನಿ, ರೋಗಗಳ ಉಲ್ಬಣಕ್ಕೆ ಕಾರಣ ಆಗ್ತದೆ. ನೆಕ್ಸ್ಟ್ ಶಿವಾಲಿಕ್ ಶ್ರೇಣಿಯ ಲಕ್ಷಣಗಳನ್ನು ವಿವರಿಸಿ ಅಂತ ಹೇಳಿ ಕೇಳಿದ್ದಾರೆ. ಸೊ ಇದು ಹಿಮಾಲಯದ ಶ್ರೇಣಿಯಲ್ಲಿ ಇತ್ತೀಚೆಗೆ ನಿರ್ಮಾಣವಾಗಿರುವಂಥದ್ದು. ಹಿಮಾಲಯದ ಅತಿ ದಕ್ಷಿಣ ಸರಣಿಯಾಗಿದೆ. ಅತಿ ಕಡಿಮೆ ಎತ್ತರ ಹೊಂದಿದೆ. ಹಿಮಾಲಯದ ಪಾದಬೆಟ್ಟಗಳಾಗಿವೆ. ಇದು ಡೂನ್ಗಳನ್ನು ಹೊಂದಿವೆ. 23ನೇ ಪ್ರಶ್ನೆ, ಸುಗ್ಗಿ ಪೂರ್ವದ ತಂತ್ರಜ್ಞಾನವು ಹಸಿರು ಕ್ರಾಂತಿಯನ್ನ ಪ್ರಭಾವಿಸಿತು ಹೇಗೆ ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ನೋಡಿ, ವಿಡಿಯೋ ಪಾಸ್ ಮಾಡ್ಕೊಳ್ಳಿ. ಇದಿಷ್ಟು ಆನ್ಸರ್ಸನ್ನು ನೀವು ಈ ಪ್ರಶ್ನೆಗೆ ಬರೆದಿದ್ರೆ ನಿಮಗೆ ಪೂರ್ಣವಾಗಿ ಅಂಕಗಳು ಸಿಗ್ತದೆ ಮಕ್ಕಳ.
ನೆಕ್ಸ್ಟ್ 24ನೇ ಪ್ರಶ್ನೆ, ಗ್ರಾಹಕ ಸಂರಕ್ಷಣಾ ಕಾಯ್ದೆಯ ಉದ್ದೇಶಗಳೇನು? ಸೊ ಸುರಕ್ಷತೆ ಮತ್ತು ಗುಣಮಟ್ಟಕ್ಕೆ ಮೊದಲ ಪ್ರಾಶಸ್ತ್ಯ, ಅಪಾಯಕಾರಿ ವಸ್ತುಗಳ ತಯಾರಿಕೆ ಮತ್ತು ಮಾರಾಟಕ್ಕೆ ನಿಷೇಧ, ಮಾರುಕಟ್ಟೆಯ ಅನುಚಿತ ವ್ಯವಹಾರಕ್ಕೆ ತಡೆ, ಗುಣಮಟ್ಟ, ತೂಕ, ಅಳತೆ, ಬೆಲೆ ಮೇಲೆ ನಿಗಾ, ಬಳಕೆದಾರರ ತೊಂದರೆಗೆ ಸೂಕ್ತ ಪರಿಹಾರ, ಗ್ರಾಹಕ ಶಿಕ್ಷಣ ಮೂಲಕ ಜನಜಾಗೃತಿ, ಯೋಗ್ಯ ಬೆಲೆಗೆ ಗುಣಮಟ್ಟದ ವಸ್ತು ಮತ್ತು ಸೇವೆ ಪೂರೈಕೆ. ಸೊ ಇದಿಷ್ಟು ಇದಕ್ಕೆ ಸಂಪೂರ್ಣವಾದ ಉತ್ತರವಾಗಿರ್ತದೆ. ನೆಕ್ಸ್ಟ್ ಫೋರ್ತ್ ಮೇನ್ ಇಲ್ಲಿ ನಮಗೆ 3 ಅಂಕದ ಪ್ರಶ್ನೆಗಳು ಬರ್ತದೆ. 25ನೇ ಪ್ರಶ್ನೆ, ಭಾರತದ ಇತಿಹಾಸದಲ್ಲಿ 19ನೇ ಶತಮಾನವನ್ನು ಭಾರತೀಯ ಪುನರ್ಜೀವನ ಕಾಲ ಎಂದು ಕರೆಯಲಾಗಿದೆ, ಸಮರ್ಥಿಸಿ. ಯಾಕೆಂದರೆ ಅದು ಭಾರತೀಯರಿಗೆ ಪಾಶ್ಚಾತ್ಯ ನಾಗರಿಕತೆಯ ಸಂಪರ್ಕವನ್ನು ನೀಡ್ತದೆ, English ವಿದ್ಯಾಭ್ಯಾಸದ ಸೌಲಭ್ಯ, ಪ್ರಜಾಪ್ರಭುತ್ವ, ರಾಷ್ಟ್ರೀಯತೆ ಪರಿಕಲ್ಪನೆ ಪರಿಚಯ, ವೈಚಾರಿಕ ಮನೋಭಾವನೆಯ ಬೆಳವಣಿಗೆ, ಭಾರತೀಯ ಸಮಾಜದ ವಿಶ್ಲೇಷಣೆ ಮತ್ತು ಸುಧಾರಣೆ ಆಸಕ್ತಿ, ಸುಧಾರಣಾ ಚಳುವಳಿಗೆ ಬೆಂಬಲ, ಸಾಮಾಜಿಕ ಮೌಢ್ಯಗಳಿಗೆ ಕಾನೂನಿನ ಅನ್ವಯ, ನಿಷೇಧಕ್ಕೆ ಯತ್ನ. ಸೊ ಅದೇ ಪ್ರಶ್ನೆಗೆ ಆಪ್ಷನ್ ಅನ್ನು ಕೊಟ್ಟು ನಮಗೆ ಸಹಾಯಕ ಸೈನ್ಯ ಪದ್ಧತಿಯು ಬ್ರಿಟಿಷರಿಗೆ ಭಾರತೀಯ ರಾಜ್ಯಗಳನ್ನು ನಿಯಂತ್ರಣದಲ್ಲಿಡಲು ಸಹಾಯಕವಾಯಿತು, ಸಮರ್ಥಿಸಿ. ಸೊ ಇಲ್ಲಿ ದೇಶೀಯ ರಾಜರು ಬ್ರಿಟಿಷ್ ಸೈನ್ಯದ ತುಕಡಿಯನ್ನು ರಾಜ್ಯದಲ್ಲಿ ಇಟ್ಕೊಳ್ಬೇಕು, ಸೇನೆಯ ವೇತನ ಮತ್ತು ನಿರ್ವಹಣೆಯ ವೆಚ್ಚವನ್ನು ರಾಜ್ಯವೇ ಭರಿಸಬೇಕಾಗುತ್ತದೆ, ಮತ್ತು ರಾಜರ ಆಸ್ಥಾನದಲ್ಲಿ ಒಬ್ಬ ಬ್ರಿಟಿಷ್ ರೆಸಿಡೆಂಟನ್ನು ನೇಮಕ ಮಾಡ್ಕೋಬೇಕು, ಯುದ್ಧ ಮತ್ತು ಸಂಧಾನಕ್ಕೆ ಗವರ್ನರ್ ಜನರಲ್ನ ಸಮ್ಮತಿ ಕಡ್ಡಾಯ ಆಗಿರ್ತದೆ, ಮತ್ತು ಕಂಪನಿಗೆ ರಾಜ್ಯ ರಕ್ಷಣೆಯ ಜವಾಬ್ದಾರಿ ಸಹ ಇರ್ತದೆ. ಸೊ ಇದಿಷ್ಟು ಆ ಪ್ರಶ್ನೆಗೆ ಉತ್ತರ. ನೆಕ್ಸ್ಟ್ ಭೂ ಬಳಕೆಯ ಪ್ರಕಾರಗಳನ್ನು ಪಟ್ಟಿ ಮಾಡಿ. ನಿವ್ವಳ ಸಾಗುವಳಿ ಕ್ಷೇತ್ರ, ಅರಣ್ಯ ಭೂಮಿ, ವ್ಯವಸಾಯೇತರ ಭೂ ಬಳಕೆ, ಬೀಳು ಭೂಮಿ, ಹುಲ್ಲುಗಾವಲು, ಬಳಕೆಯಾಗದ ವ್ಯವಸಾಯಕ್ಕೆ ಯೋಗ್ಯ ಭೂಮಿ ಅಥವಾ ಕೈಗಾರಿಕಾ ಸ್ಥಾನೀಕರಣದ ಮೇಲೆ ಪ್ರಭಾವ ಬೀರುವ ಅಂಶಗಳು. ಸೊ ನಾವು ವಿಡಿಯೋದಲ್ಲಿ ಕೊಟ್ಟಂಥ ತುಂಬ ಕ್ವಶನ್ಸ್ ಮಕ್ಕಳ ರಿಪೀಟ್ ಆಗಿದೆ ಮಾಡೆಲ್ ಕ್ವಶನ್ ಪೇಪರಲ್ಲಿ, ಹಾಗಾಗಿ ಚೆನ್ನಾಗಿ ರೆಫರನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮ್ಮ ಫೈನಲ್ ಎಕ್ಸಾಮ್ಗೂ ಚೆನ್ನಾಗಿ ಪ್ರಿಪೇರ್ ಆಗಿ ಅಂತ ಹೇಳ್ತಾ ವಿಡಿಯೋನ ಮುಂದುವರ್ಸೋಣ. ಕಚ್ಚಾ ವಸ್ತುಗಳು, ಶಕ್ತಿ ಸಂಪನ್ಮೂಲಗಳು, ಮಾರುಕಟ್ಟೆ, ಸಂಚಾರ ಸೌಲಭ್ಯ, ಕಾರ್ಮಿಕ ಪೂರೈಕೆ, ಬಂದರುಗಳ ಸೌಲಭ್ಯ, ಭೂಮಿ ಲಭ್ಯತೆ, ತಾಂತ್ರಿಕತೆ, ಸರ್ಕಾರದ ನೀತಿ ನಿಯಮ. ನೆಕ್ಸ್ಟ್ ಬ್ಯಾಂಕ್ ಖಾತೆಗಳು ಜನರಿಗೆ ಹೇಗೆ ಉಪಯುಕ್ತವಾಗಿದೆ? ಸೊ ಠೇವಣಿ ಅಂಗೀಕಾರ, ಸಾಲ ಕೊಡೋದು, ಹಣದ ವರ್ಗಾವಣೆ, ವಸೂಲಾತಿ, ಹಣದ ಭದ್ರತೆ, ಭರವಸೆ ಸೇವೆಗಳು, ಭದ್ರತಾ ಕಪಾಟುಗಳು, ಸೊ ಇವೆಲ್ಲವನ್ನ ಬ್ಯಾಂಕ್ಗಳು ನಮಗೆ ಒದಗಿಸಿಕೊಡ್ತದೆ. ಸೊ ಅದೇ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ಉದ್ಯಮಿಗಳು ಆರ್ಥಿಕ ಕ್ಷೇತ್ರದ ಅಭಿವೃದ್ಧಿಗೆ ಹೇಗೆ ಸಹಾಯಕವಾಗಿದೆ? ಯಾಕೆಂತ ಹೇಳಿದ್ರೆ ಜನರ ಅನುಪಯುಕ್ತ ಉಳಿತಾಯ ಬಂಡವಾಳವಾಗಿ ಸಂಗ್ರಹವಾಗ್ತದೆ, ಅಧಿಕ ಉದ್ಯೋಗ ಸೃಷ್ಟಿಯಾಗ್ತದೆ, ರಾಷ್ಟ್ರೀಯ ತಲಾ ವರಮಾನ ಹೆಚ್ಚಾಗ್ತದೆ, ಮಾರುಕಟ್ಟೆ ಅಭಿವೃದ್ಧಿ ಆಗ್ತದೆ, ಜನರ ಜೀವನ ಮಟ್ಟ ಸುಧಾರಿಸ್ತದೆ, ಕೈಗಾರಿಕಾ ಅಭಿವೃದ್ಧಿ, ಸಮಾಜದ ಏಳಿಗೆಗೆ ಸಹಾಯ, ರಫ್ತು ವ್ಯಾಪಾರ ಹೆಚ್ಚಳ, ಪ್ರಾಂತೀಯ ತಾರತಮ್ಯ ನಿರ್ಮೂಲನೆ ಆಗ್ತದೆ. ನೆಕ್ಸ್ಟು 28ನೇ ಪ್ರಶ್ನೆ, ಗ್ರಾಮೀಣ ಅಭಿವೃದ್ಧಿಯಲ್ಲಿ ಪಂಚಾಯತ್ ರಾಜ್ಯ ಸಂಸ್ಥೆಗಳ ಪಾತ್ರವೇನು? ಬಹಳ ಇಂಪಾರ್ಟೆಂಟ್ ಮಕ್ಕಳು, ಇವನ್ ತುಂಬಾ ಬಾರಿ ಕೊಟ್ಟಿದ್ದಾರೆ. ಮೂಲ ಸೌಕರ್ಯಗಳನ್ನು ಕಲ್ಪಿಸ್ತದೆ, ಮಾನವ ಸಂಪನ್ಮೂಲಗಳ ಅಭಿವೃದ್ಧಿ, ಉದ್ಯೋಗ ಅವಕಾಶವನ್ನು ಒದಗಿಸುವುದು, ಕೃಷಿ ನೀರಾವರಿ ವಿಸ್ತರಣೆ, ಗೃಹ ಕೈಗಾರಿಕೆಗಳಿಗೆ ಪ್ರೋತ್ಸಾಹ, ಬಡತನದ ನಿರ್ಮೂಲನೆ, ನಿರುದ್ಯೋಗ ನಿರ್ಮೂಲನೆ ನಿವಾರಣೆ, ನೆಕ್ಸ್ಟ್ ಗ್ರಾಮೀಣ ಸಂಸ್ಕೃತಿ ಶ್ರೀಮಂತಗೊಳಿಸುವುದು, ಅರ್ಹರಿಗೆ ಸರ್ಕಾರದ ಸೌಲಭ್ಯ. ಸೊ ಅದೇ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ಕರ್ನಾಟಕ ಕೇಂದ್ರ ಸರ್ಕಾರದ ತೆರಿಗೆಯೇತರ ಆದಾಯದ ಮೂಲಗಳು ಕೇಳಿದ್ದಾರೆ. ಸೊ ರಿಸರ್ವ್ ಬ್ಯಾಂಕ್ಗಳು ಗಳಿಸುವ ನಿವ್ವಳ ಲಾಭ, ಭಾರತೀಯ ರೈಲ್ವೆ ಗಳಿಸುವ ನಿವ್ವಳ ಲಾಭ, ಅಂಚೆ ಮತ್ತು ದೂರವಾಣಿಯಿಂದ ಬರುವ ಆದಾಯ, ಸಾರ್ವಜನಿಕ ಉದ್ಯಮಗಳಿಂದ ಆದಾಯ, ನಾಣ್ಯ ಮತ್ತು ಟಂಕಸಾಲೆಯಿಂದ ಆದಾಯ, ವಿವಿಧ ರೀತಿಯ ಶುಲ್ಕ ಮತ್ತು ದಂಡಗಳು. ನೆಕ್ಸ್ಟ್, ಜಾಗತಿಕ ಶಾಂತಿ ಸ್ಥಾಪನೆ ಮತ್ತು ಸಮಸ್ಯೆಗಳ ನಿವಾರಣೆಯಲ್ಲಿ ವಿಶ್ವಸಂಸ್ಥೆಯ ಸಾಧನೆಯು ಮಹತ್ವದ್ದು, ಸಮರ್ಥಿಸಿ ಅಂತ ಹೇಳಿ ಕೇಳಿದ್ದಾರೆ. ಸೊ ಶಾಂತಿ ಸ್ಥಾಪನಾ ಕಾರ್ಯಗಳು, ಕೊರಿಯಾ ವಿವಾದ ಪರಿಹಾರ, ಸುಯೇಜ್ ಕಾಲುವೆ ಬಿಕ್ಕಟ್ಟು ಶಮನ, ವಿಯೆಟ್ನಾಂ ಸಮಸ್ಯೆ ಪರಿಹಾರ. ಸೊ ಇದಿಷ್ಟನ್ನು ನೀವು ಸಂಪೂರ್ಣವಾಗಿ ಎಲ್ಲವನ್ನ ಬರೆದಿದ್ರೆ 3 ಅಂಕ ಸಿಗುತ್ತೆ. ನೆಕ್ಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್, ಸಂಘಟಿತ ಮತ್ತು ಅಸಂಘಟಿತ ವಲಯದ ಕೆಲಸಗಾರರ ನಡುವಿನ ವ್ಯತ್ಯಾಸ ನೀವು ಬರೆದಿರ್ತೀರ ಇದಿಷ್ಟು ಪಾಯಿಂಟ್ಸನ್ನು. ಸೊ ಬಹಳ ಈಸಿ ಇದೆ ಪೇಪರ್ ಅಂತೂ ತುಂಬ ಈಸಿ ಇದೆ ಮಕ್ಕಳು, ಎಲ್ಲ ಅಟೆಂಡ್ ಮಾಡಿರ್ತೀರ. 31ನೇದು 1919ರ ಭಾರತ ಸರ್ಕಾರದ ಕಾಯ್ದೆಯ ಮುಖ್ಯ ಅಂಶಗಳನ್ನು ವಿವರಿಸಿ. ಸೊ ಅವಾಗ ದ್ವಿಸದನ ಶಾಸಕಾಂಗ ರಚನೆಗೆ ಅವಕಾಶ ಕೊಡ್ತದೆ ಕೇಂದ್ರದಲ್ಲಿ, ಪ್ರಾಂತ್ಯಗಳಲ್ಲಿ ದ್ವಿ ಸರ್ಕಾರ ಪದ್ಧತಿ ಅವಕಾಶ ಕೊಡ್ತದೆ, ಭಾರತಕ್ಕೆ ಒಬ್ಬ ಹೈಕಮಿಷನರ್ ನೇಮಕ ಆಗ್ತಾರೆ, ಸ್ಥಳೀಯ ಸಂಸ್ಥೆಗಳ ಅಭಿವೃದ್ಧಿಗೆ ಭರವಸೆ, ಪ್ರಾಂತ್ಯಗಳ ಬಜೆಟ್ ಕೇಂದ್ರ ಬಜೆಟ್ಟಿನಿಂದಲೇ ಪ್ರತ್ಯೇಕ, ಮುಸ್ಲಿಂ ಸಿಖ್ ಮುಂತಾದವರಿಗೆ ಪ್ರತ್ಯೇಕ ಮತಗಟ್ಟೆ ವ್ಯವಸಾಯ. ನೆಕ್ಸ್ಟ್ 32ನೇ ಪ್ರಶ್ನೆ, ಎರಡನೇ ಮಹಾಯುದ್ಧದ ಪರಿಣಾಮಗಳು. ಸೊ ನೋಡಿ, ಇದಿಷ್ಟನ್ನ ಚೆಕ್ ಮಾಡ್ಕೊಳ್ಳಿ, ಇದೇ ರೀತಿ ಆನ್ಸರ್ಸನ್ನು ಬರೆದಿದ್ರೆ ಡಿಸ್ಪ್ಲೇ ಮೇಲೆ ಬರ್ತಾ ಇದೆ ಮಕ್ಕಳ. 33ನೇ ಪ್ರಶ್ನೆ, ಮಣ್ಣಿನ ಸವೆತವು ಹಲವು ದುಷ್ಪರಿಣಾಮವನ್ನು ಉಂಟು ಮಾಡುತ್ತವೆ ಹೇಗೆ? ಏಕೆಂತ ಹೇಳಿದ್ರೆ ನದಿಗಳಲ್ಲಿ ಹೂಳು ತುಂಬಿ ಪ್ರವಾಹ ಉಂಟಾಗ್ತದೆ, ನದಿಗಳ ಪಾತ್ರದಲ್ಲಿ ಬದಲಾವಣೆ ಆಗ್ತದೆ, ಮಣ್ಣಿನ ಫಲವತ್ತತೆ ನಾಶ ಆಗ್ತದೆ, ಕೆರೆ ಜಲಾಶಯಗಳಲ್ಲಿ ಹೂಳು ತುಂಬುತ್ತದೆ, ನೀರಿನ ಸಂಗ್ರಹಣಾ ಸಾಮರ್ಥ್ಯ ಕಡಿಮೆ ಆಗ್ತದೆ, ಇಂಗುವ ನೀರಿನ ಪ್ರಮಾಣ ಕಡಿಮೆ ಆಗ್ತದೆ, ಸ್ವಾಭಾವಿಕ ಚಿಲುಮೆಗಳು ಬತ್ತುತ್ತವೆ, ವ್ಯವಸಾಯಕ್ಕೆ ಹಿನ್ನಡೆ ಆಗ್ತದೆ. ಸೊ ಇದಿಷ್ಟು ಆನ್ಸರ್ಸ್ ನೋಡಿ, ನಿಮ್ಗಾಗಲೇ ಗೊತ್ತಾಗಿದೆ ಯಾವೆಲ್ಲ ಆನ್ಸರ್ಸ್ ಯಾವ ರೀತಿ ಬರಿಬೇಕಿತ್ತು, ನೀವು ಯಾವ ರೀತಿ ಬರೆದಿದ್ರೆ ಅಂಕಗಳು ಎಷ್ಟು ಬರ್ತವೆ ಅಂತ. ನೆಕ್ಸ್ಟ್ ಫಿಫ್ತ್ ಮೇನ್ 8 ವಾಕ್ಯಗಳಲ್ಲಿ 4 ಅಂಕದ್ದು, ಭಾರತ ಸ್ವಾತಂತ್ರ್ಯ ಹೋರಾಟದಲ್ಲಿ ಸುಭಾಷ್ ಚಂದ್ರ ಬೋಸರ ಪಾತ್ರವೇನು ವಿವರಿಸಿ. ಸೊ ಇದಿಷ್ಟನ್ನು ನೀವು ಬರ್ತಿರ್ತೀರ. ಅದೇ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ನಾಲ್ವಡಿ ಕೃಷ್ಣರಾಜರ ಸಾಧನೆಗಳು, ಒಡೆಯರ ಸಾಧನೆ ಕೇಳಿದರೆ, ಸೊ ಅದು ಸಹ ಈಸಿ ಇತ್ತು, 2 ಪ್ರಶ್ನೆಗಳು ಈಸಿ ಇದೆ. ನೆಕ್ಸ್ಟ್ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮವು ಭಾರತೀಯರ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ, ಸೊ ಅದು ಸಹ ಆನ್ಸರ್ ಇಲ್ಲಿದೆ ನೋಡಿ ಮಕ್ಕಳ. ನೆಕ್ಸ್ಟ್ ಅರಣ್ಯಗಳು ಮಾನವ ಮತ್ತು ಪರಿಸರಕ್ಕೆ ಬಹಳಷ್ಟು ಉಪಯುಕ್ತ ಸಂಪನ್ಮೂಲವಾಗಿವೆ, ಸಮರ್ಥಿಸಿ. ಸೊ ಇದಿಷ್ಟು ಆನ್ಸರ್ಸು. ನೆಕ್ಸ್ಟ್ ಭಾರತದಲ್ಲಿ ಮಹಿಳೆಯರ ಸ್ಥಾನಮಾನವನ್ನು ಉತ್ತಮಪಡಿಸಲು ಕೈಗೊಂಡಿರುವ ಕ್ರಮಗಳ್ಯಾವು. ಸೊ ನಾವು ಹೇಳಿರುವಂಥ ಆಲ್ಮೋಸ್ಟ್ ಎಲ್ಲ ಪೇಪರ್ಸಲ್ಲೂ ರಿಪೀಟ್ ಆಗಿದೆ. ನಾವು ಕೊಟ್ಟರು ಅಷ್ಟು ಮಾಡಲ್ ಕ್ವಶನ್ ಪೇಪರ್ ನೀವೇನಾದರೂ ಪ್ರಿಪೇರ್ ಆಗಿದ್ದರೆ ಮಕ್ಕಳ 100% ನೀವು ಮೋರ್ ದೆನ್ 70 ಮಾರ್ಕ್ಸನ್ನು ಸ್ಕೋರ್ ಮಾಡಿರ್ತೀರ. ಹಾಗಾಗಿ ಬಹಳಷ್ಟು ಕ್ವಶನ್ಸು ರಿಪೀಟ್ ಆಗಿದ್ದಾವೆ. ಸೊ ಬರೆದಿರ್ತೀರ ಆನ್ಸರ್ಸ್ನೆಲ್ಲ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಲಾಸ್ಟ್ ಮೇನಲ್ಲಿ ನಿಮಗೆ ಇಂಡಿಯಾ ಮ್ಯಾಪನ್ನು ಕೊಟ್ಟಿದ್ರು. ಸೊ 8 ಪ್ಲೇಸ್ ಇದ್ದು ಅದರಲ್ಲಿ ನಿಮಗೆ ಮಾರ್ಕ್ ಮಾಡಲಿಕ್ಕೆ ಇದು ಬಾಕ್ರಾನಂಗಲ್ ಯೋಜನೆ, ಕಾಂಡ್ಲಾ ಬಂದರು, ಭದ್ರಾವತಿ, ಜಮ್ಶೆಡ್ಪುರ, ಗುವಾಹಟಿ, ಕೋರಮಂಡಲ ತೀರ. ಸೊ ಇದಿಷ್ಟನ್ನು ನೀವು ಮಾರ್ಕ್ ಮಾಡಿರ್ತೀರ. ಸೊ ಎಕ್ಸಾಮ್ ಬಹಳ ಈಸಿ ಇತ್ತು. ಸೊ ನಮ್ಮ ಒಂದು ಯೂಟ್ಯೂಬ್ ಚಾನಲಿಂದ ನಿಮ್ಮ ವೀಡಿಯೋಸ್ಗಳು, ಮಾಡೆಲ್ ಕ್ವಶನ್ ಪೇಪರ್ಸ್ ನಿಮಗೆ ಬಹಳ ಯೂಸ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಫೈನಲ್ ಎಕ್ಸಾಮ್ಗೂ ಸಹ ನಾವು ಇದೇ ರೀತಿ ನಿಮ್ಮ ಜೊತೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.